ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನಾವು Part -2 ಅಲ್ಲಿ ಈ ಕೇಕ್ನ ಯಾವ ರೀತಿ ಕ್ರಮ್ ಕೋಟಿಂಗ್ ಮಾಡಿದ್ದೇವೆ, ಅದೇ ರೀತಿಯಾಗಿ ಈ ಡಿಸೈನ್ನ ಯಾವ ರೀತಿ ಕಂಪ್ಲೀಟ್ ಮಾಡಿದ್ದೇವೆ ಅನ್ನೋದನ್ನು ಕಂಪ್ಲೀಟ್ ವಿಡಿಯೋಲ್ಲಿ ನೋಡೋಣ. ಹಾಗಾದರೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು Part -1 ನೋಡಬೇಕಂತ ಇದ್ದರೆ, ಯಾರಾದರೂ ನೋಡಿಲ್ಲ ಅಂದರೆ ನೀವು ಚಾನಲ್ ಪೇಜ್ಗೆ ಹೋಗಿ ನೋಡ್ಬೋದು. ಎಲ್ಲಕ್ಕಿಂತ ಮೊದಲಾಗಿ ನೋಡಿ, ನಾನು ಇಲ್ಲಿ 12 ಇಂಚಸ್ನ ಬೇಸ್ನ ತೆಗೆದುಕೊಂಡು ಅದಕ್ಕೆ ಸ್ವಲ್ಪನೇ ಕ್ರೀಮ್ ಅಪ್ಲೈ ಮಾಡಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೇನೆ. ಈ ರೀತಿಯಾಗಿ ಸ್ಪ್ರೆಡ್ ಮಾಡಿದ ನಂತರ ಸ್ಪಾಂಜ್ನ ಫಸ್ಟ್ ಲೇಯರ್ ಇಡ್ತಾ ಇದ್ದೇನೆ. ಈ ರೀತಿಯಾಗಿ ನಾನು ಫಸ್ಟ್ ಸ್ಟೆಪ್ಗೆ ನಾನು ಇದರ ಸ್ಪಾಂಜ್ನ 4 ಲೇಯರ್ಸ್ ಆಗಿ ಕಟ್ ಮಾಡಿದ್ದೇನೆ. ಇದು 2 kg cake ಇರುತ್ತೆ. ಯಾಕಂದರೆ ಕೆಳಗಿಂದು ನಾನು 2 kg ಅಷ್ಟು ಮಾಡಿದ್ದೇನೆ, ಮೇಲಿನ ಸ್ಟೆಪ್ಪಲ್ಲಿ ನಾನು 1 kg ಅಷ್ಟು ಮಾಡಿದ್ದೇನೆ. ಇದನ್ನು ನಾವು 4 ಲೇಯರಲ್ಲಿ ಕಟ್ ಮಾಡಿ ಇದರ ಫಸ್ಟ್ ಲೇಯರ್ನ ಇದರ ಮೇಲೆ ಇಟ್ಟು ಇದಕ್ಕೆ ನಾನು ಶುಗರ್ ಸಿರಪ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಶುಗರ್ ಸಿರಪಲ್ಲಿ ನಾವು ಏನೂ ಹಾಕುವ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ನೋಡಿ, ನಾನು ಶುಗರ್ ಸಿರಪಲ್ಲಿ ನಾವು ಇಲ್ಲಿ ನೀರು ಮತ್ತು ಶುಗರ್ ಪೌಡರ್ನ ಮಾತ್ರ ಮಿಕ್ಸ್ ಮಾಡಬಹುದು. ಬೇಕಂದರೆ ನೀವು ಯಾವುದಾದ್ರು ಫ್ಲೇವರಲ್ಲಿ ಮಾಡ್ತಾ ಇದ್ದರೆ ಪೈನಾಪಲ್ ಅಥವಾ ಇಲ್ಲ ಅಂದರೆ ಬಟರ್ ಸ್ಕಾಚ್ ಇರ್ಬೋದು, ಅದ್ರ ಕ್ರಶ್ ಇರುತ್ತೆ ಅಲ್ವಾ, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. 1 ಇಲ್ಲ 2 ಸ್ಪೂನಷ್ಟು ಅದನ್ನು ಮಿಕ್ಸ್ ಮಾಡಿ ಕೂಡ ಶುಗರ್ ಸಿರಪಲ್ಲಿ ನೀವು ಅಪ್ಲೈ ಮಾಡ್ಬೋದು. ಇಲ್ಲ ಅಂದರೆ ನೀವು ಶುಗರ್ ಸಿರಪ್ ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ಅದರ ನಂತರ ನೋಡಿ, ಸೆಕೆಂಡ್ ಸ್ಟೆಪ್ಪಲ್ಲಿ ಇದೇ ರೀತಿಯಾಗಿ ನಾನು ಬೇಸ್ನ ಇಟ್ಟು ಇದರ ನಂತರ ಇದಕ್ಕೆ ನಾನು ಶುಗರ್ ಸಿರಪ್ನ ಅಪ್ಲೈ ಮಾಡಿದ್ದೇನೆ. ಅದರ ನಂತರ ನಾನು ಇಲ್ಲಿ ಕ್ರೀಮ್ನ ಕೂಡ ಅಪ್ಲೈ ಮಾಡಿ ಅದಕ್ಕೆ ನಾವು ಇಲ್ಲಿ ಸ್ವಲ್ಪನೇ ಡಾರ್ಕ್ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೊಂಡಿದ್ದೆ. ಡಾರ್ಕ್ ಕಂಪೌಂಡ್ ಅಂತ ಸಿಗುತ್ತೆ ಅಲ್ವಾ, ಅದನ್ನು ಕಟ್ ಮಾಡಿ ಅದಕ್ಕೆ ಸ್ವಲ್ಪನೇ ಹಾಲು ಅಥವಾ ನೀರನ್ನು ಮಿಕ್ಸ್ ಮಾಡಿ ಅದನ್ನು ಡಬಲ್ ಬಾಯ್ಲರ್ ಮೆಥಡಲ್ಲಿ ನೀವು ಮೆಲ್ಟ್ ಮಾಡ್ಕೊಂಡ್ರೆ ಅದನ್ನು ನೀವು ಈ ರೀತಿಯಾದ ಡಾರ್ಕ್ ಚಾಕ್ಲೇಟ್ ನಿಮಗೆ ಅಪ್ಲೈ ಮಾಡಲಿಕ್ಕೆ ಸಿಕ್ಬಿಡುತ್ತೆ. ಅದನ್ನು ನೀವು ಈ ರೀತಿಯಾಗಿ ಯೂಸ್ ಮಾಡ್ಬೋದು. ಈ ರೀತಿಯಾಗಿ ನಾನು ಡಾರ್ಕ್ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೊಂಡು ಇದ್ರ ಮೇಲೆ ಸ್ವಲ್ಪನೇ ಹಾಕಿದ್ದೆ. ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ಎಲ್ಲ ಲೇಯರ್ಸ್ಗಳನ್ನು ನಾವು 1 by 1 sugar ಸಿರಪ್ನ ಅಪ್ಲೈ ಮಾಡಿ, ಕ್ರೀಮ್ನ ಅಪ್ಲೈ ಮಾಡಿ, ಅದರ ನಂತರ ಸ್ವಲ್ಪನೇ ನಾವು ಡಾರ್ಕ್ ಚಾಕ್ಲೇಟ್ನ ಅದ್ರ ಮೇಲೆ ಹಾಕಿ ಅದನ್ನು ಕೂಡ ನಾವು ಚೆನ್ನಾಗಿ ಅಪ್ಲೈ ಮಾಡಿ ರೆಡಿ ಮಾಡಿದ್ದೇವೆ. ಈ ರೀತಿಯಾಗಿ ಎಲ್ಲ ಲೇಯರ್ಸ್ಗಳನ್ನು ಅಪ್ಲೈ ಮಾಡಿದ ನಂತರ ಕ್ರಮ್ ಕೋಟಿಂಗ್ ಮಾಡಿ ಅದರ ನಂತರ ನೋಡಿ, ನಾನು ಕ್ರೀಮಲ್ಲಿ ಈ ರೀತಿಯಾಗಿ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಲೇಯರ್ ಬೈ ಲೇಯರ್ ನೀವು ಡೈರೆಕ್ಟಾಗಿ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡಿ, ಈ ಕ್ರೀಮ್ಗೆ ನಾನು ಸ್ವಲ್ಪನೇ ಯೆಲ್ಲೋ ಕಲರ್, ಅದೇ ರೀತಿಯಾಗಿ 1 ಪಿಂಚಷ್ಟು ನಾನು ಇಲ್ಲಿ ಪಿಂಕ್ ಕಲರ್ ಆ್ಯಡ್ ಮಾಡಿ ಈ ಮಿಕ್ಸ್ ಮಾಡಿದ್ದೇನೆ ಕ್ರೀಮ್ನ. ಈ ಕ್ರೀಮ್ನ ನಾವು ಡೈರೆಕ್ಟಾಗಿ ಈ ರೀತಿಯಾಗಿ ಅಪ್ಲೈ ಮಾಡಬೇಕು. ಈ ರೀತಿಯಾಗಿ ಅಪ್ಲೈ ಮಾಡಿದ ನಂತರ ನಾನು ಅದನ್ನು ಸ್ಪ್ರೆಡ್ ಮಾಡಿಕೊಂಡೇನೆ. ಅದರ ನಂತರ ನೋಡಿ, ನಾವು ಫಿನಿಶಿಂಗ್ ಮಾಡಲಿಕ್ಕೆ ಇಲ್ಲಿ ಸ್ಕ್ರ್ಯಾಪರ್ನ ಯೂಸ್ ಮಾಡ್ತಾ ಇದ್ದೇನೆ.
ಎಲ್ಲಿವರೆಗೂ ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ ಅಲ್ವಾ, ಅಲ್ಲಿವರೆಗೂ ನಾವು ಈ ರೀತಿಯಾಗಿ ಚೆನ್ನಾಗಿ ಫಿನಿಶಿಂಗ್ ಅಂದರೆ ಸ್ಕ್ರ್ಯಾಪರ್ನ ಯೂಸ್ ಮಾಡಿ ಈ ರೀತಿಯಾಗಿ ಫಿನಿಶಿಂಗ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಅಲ್ವಾ, ಅಷ್ಟೇ ಚೆನ್ನಾಗಿ ಕೇಕ್ ಕೂಡ ಕಾಣಲಿಕ್ಕೆ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಅದರ ನಂತರ ನೋಡಿ, ಲೈನಿಂಗ್ ಸ್ಕ್ರ್ಯಾಪರ್ನ ಯೂಸ್ ಮಾಡಿ ಈ ರೀತಿಯಾಗಿ ಲೈನಿಂಗ್ನ ಮಾಡಿದ್ದೇನೆ. ಅದರ ನಂತರ ನೋಡಿ, ಇವಾಗ ನಾವು ಮೇಲಿನ ಸ್ಟೆಪ್ನ ಸ್ಪಾಂಜ್ನ 4 ಲೇಯರ್ಸಲ್ಲಿ ಕಟ್ ಮಾಡಿದ್ದೇನೆ. ಅದನ್ನು ಕೂಡ ನಾವು ಇಲ್ಲಿ ಬೇಸ್ ಕೆಳಗಡೆ ಇಡುವಂಥ ಅವಶ್ಯಕತೆ ಇರೋದಿಲ್ಲ. ನಾವು ಟರ್ನ್ ಟೇಬಲ್ಗೆ ಸ್ವಲ್ಪನೇ ಕ್ರೀಮ್ನ ಅಪ್ಲೈ ಮಾಡಿ ಸ್ಪಾಂಜ್ನ ಇಟ್ಟು ಅದಕ್ಕೆ ಶುಗರ್ ಸಿರಪ್ನ ಅಪ್ಲೈ ಮಾಡಿದ್ದೇನೆ. ಶುಗರ್ ಸಿರಪ್ನ ಅಪ್ಲೈ ಮಾಡಿದ ನಂತರ ಕ್ರೀಮ್ನ ಅಪ್ಲೈ ಮಾಡಿ ಮೆಲ್ಟ್ ಮಾಡಿರುವ ಡಾರ್ಕ್ ಚಾಕ್ಲೇಟ್ ಕೂಡ ಇದರ ಮೇಲೆ ಹಾಕಿ ಲೇಯರ್ ಬೈ ಲೇಯರಲ್ಲಿ ನಾನು ಸೇಮ್ ಪ್ರೋಸೆಸ್ಸಲ್ಲಿ ಇದನ್ನು ಕೂಡ ನಾವು ಸೇಮ್ ಪ್ರೋಸೆಸ್ಸಲ್ಲಿ ಕ್ರೀಮ್ನ ಅಪ್ಲೈ ಮಾಡಬೇಕಾಗುತ್ತೆ. ನಾವು ಇಲ್ಲಿ 3 kg ಕೇಕ್ನ 2 ಸ್ಟೆಪ್ಪಲ್ಲಿ ರೆಡಿ ಮಾಡ್ತಾ ಇರೋದ್ರಿಂದ ಕೆಳಗಿನ ಲೇಯರಲ್ಲಿ ನಾವು 2 kg, ಮೇಲಿನ ಲೇಯರ್ನ 1 kgಯಲ್ಲಿ ಮಾಡ್ತಾ ಇದ್ದೇವೆ. ಇದೇ ಒಂದು ವೇಳೆ ನಾವು 3 ಸ್ಟೆಪ್ಪಲ್ಲಿ 3 kg ಕೇಕ್ನ ರೆಡಿ ಮಾಡಬೇಕಂದ್ರೆ ಅದನ್ನು ನಾವು ಫಸ್ಟ್ ಲೇಯರ್ನ ನಾವು 1.5 kgಗಿಂತ ಸ್ವಲ್ಪನೇ ಹೆಚ್ಚಿಗೆ ನಾವು ಇಲ್ಲಿ ಫಸ್ಟ್ ಲೇಯರ್ನ ಇಡಬೇಕು. ಸೆಕೆಂಡ್ ಲೇಯರ್ನ ಇಡಬೇಕಂದ್ರೆ ನಾವು ಇಲ್ಲಿ 1 kgಗಿಂತನೂ ಸ್ವಲ್ಪ ಕಡಿಮೆ ಇರುವಷ್ಟು ನಾವು ಸೆಕೆಂಡ್ ಸ್ಟೆಪ್ನ ಮಾಡಬೇಕು. ಅದೇ ರೀತಿಯಾಗಿ ಥರ್ಡ್ ಸ್ಟೆಪ್ಪಲ್ಲಿ ರೆಡಿ ಮಾಡಬೇಕಂದ್ರೆ ಇದನ್ನು ನಾವು ಹಾಫ್ kgಯಲ್ಲಿ ರೆಡಿ ಮಾಡಬೇಕಂದ್ರೆ ಟೋಟಲಿ 3 kgನ 3 ಸ್ಟೆಪ್ಪಲ್ಲೂ ಕೂಡ ಮಾಡ್ಬೋದು. ಆದರೆ ನನಗೆ 2 ಸ್ಟೆಪ್ಪಲ್ಲಿ 3 kg cake ಆರ್ಡರ್ನ ಬಂದಿತ್ತು, ಅದಕ್ಕೋಸ್ಕರ ನಾನು 2 ಸ್ಟೆಪ್ಪಲ್ಲಿ ಇದನ್ನು ರೆಡಿ ಮಾಡಿದ್ದೇನೆ. ಇಲ್ಲಿ ನೋಡಿ, ಇದನ್ನು ಎತ್ತಿ ಇಡುವುದು ತುಂಬ ಡಿಫಿಕಲ್ಟ್ ಇರುತ್ತೆ. ಆದರೂ ನಾವು ನೋಡಿ ಈ ರೀತಿಯಾಗಿ ನಾವು ಪ್ಯಾಲೆಟ್ ನೈಫ್ನ ಯೂಸ್ ಮಾಡಿ ತುಂಬಾ ಸಾಫ್ಟಾಗಿ ಅಂದರೆ ನಾವು ತುಂಬಾ ಸ್ಲೋ ಪ್ರೋಸೆಸ್ಸಲ್ಲಿ ಅದನ್ನು ಇಡಬೇಕಾಗುತ್ತೆ. ಇದು ಇಡುವುದು ತುಂಬ ಡಿಫಿಕಲ್ಟ್ ಇರುತ್ತೆ, ಆದರೆ ಪ್ರಾಕ್ಟೀಸ್ ಆದ ಹಾಗೆ ಅದು ನೀವು ಮಾಡೋದು ತುಂಬ ಈಸಿನೇ ಆಗಿಬಿಡುತ್ತೆ. ಅದರ ನಂತರ ನೋಡಿ, ನಾನು ಮೆಲ್ಟ್ ಮಾಡಿರುವ ಡಾರ್ಕ್ ಚಾಕ್ಲೇಟ್ನ ಈ ರೀತಿಯಾಗಿ ಡೈರೆಕ್ಟಾಗಿ ಹಾಕಿದ ನಂತರ ಇದನ್ನು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೇನೆ. ಇದೇ ರೀತಿಯಾಗಿ ಸೇಮ್ ಪ್ರೊಸೆಸಲ್ಲಿ ನಾನು ಕೆಳಗಡೆ ಕೂಡ ಡಾರ್ಕ್ ಚಾಕ್ಲೇಟ್ನ ಇದನ್ನು ಹಾಕಿ ಇದನ್ನು ಕೂಡ ನಾನು ಸ್ಪ್ರೆಡ್ ಮಾಡ್ಕೋಬೇಕು. ಈ ರೀತಿಯಾಗಿ ಹಾಕೋದ್ರಿಂದ ತುಂಬಾ ಬ್ಯೂಟಿಫುಲ್ ಆದ ಕೇಕ್ನ ಇಲ್ಲಿ ನೀವು ರೆಡಿ ಮಾಡ್ಬೋದು. ತುಂಬ ಈಸಿ ಕೂಡ ಇದೆ. ಇದನ್ನು ಮಾಡೋದು ಯಾವುದೇ ರೀತಿಯಾದ ಡಿಫಿಕಲ್ಟ್ ಅಲ್ವೇ ಅಲ್ಲ. ಇಷ್ಟು ಈಸಿಯಾಗಿ ನೀವು ಕೇಕ್ನ ಮಾಡ್ಬೋದು. ನಾನು ಇಲ್ಲಿ ಫಸ್ಟ್ ಟೈಮ್ ಕ್ರೀಮ್ನಿಂದ ರೋಸ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ನಾನು ಈ ರೀತಿಯಾಗಿ ರೋಸ್ನ ರೆಡಿ ಮಾಡ್ತಾ ಇದ್ದೇನೆ. ಇದೇ ರೀತಿಯಾಗಿ ಸೇಮ್ ರೋಸಸ್ನ ನೀವು ಬೇರೆ ಕಲರಲ್ಲೂ ಕೂಡ ಮಾಡ್ಬೋದು. ಆದರೆ ನಾನು ಸೇಮ್ ಕ್ರೀಮಲ್ಲಿ ಸೇಮ್ ಕಲರಲ್ಲಿ ಈ ರೋಸಸ್ನ ರೆಡಿ ಮಾಡ್ತಾ ಇದ್ದೇನೆ. ಇದೇ ರೀತಿಯಾಗಿ ನಾವು ರೋಸಸ್ ಮಾಡಿ 3ರಿಂದ 4, 5ರಿಂದ 6 ರೋಸಸ್ನ ಮಾಡಿ ಸೆಂಟರಲ್ಲಿ ಇಟ್ಟಿದ್ದೇನೆ.
ಈ ರೀತಿಯಾಗಿ ಸೆಂಟರಲ್ಲಿ ರೋಸಸ್ನ ಮಾಡಿ ಇಟ್ಟು ಕೆಳಗಡೆ ಕೂಡ ಸೆಂಟರಲ್ಲಿ ನಾನು ಇದೇ ರೀತಿಯಾಗಿ ಸೇಮ್ ರೋಸಸ್ನ ಮಾಡಿ ಇಟ್ಟಿದ್ದೇನೆ. ಅದರ ನಂತರ ನೋಡಿ, ಸ್ಟಾರ್ ನೋಸಲ್ನ ಯೂಸ್ ಮಾಡಿ ಈ ರೀತಿಯಾಗಿ ಬಾರ್ಡರ್ ಲೈನ್ನ ರೆಡಿ ಮಾಡ್ತಾ ಇದ್ದೇನೆ. ಇದೇ ಸೇಮ್ ಪ್ರೋಸೆಸ್ನ ನಾನು ಕೆಳಗಡೆ ಕೂಡ ಮಾಡಿದ್ದೇನೆ. ಇದೇ ರೀತಿಯಾಗಿ ನೀವು ಹೊಸ ಹೊಸ ವಿಡಿಯೋಗಳನ್ನು ಕಲಿಬೇಕಂತ ಇದ್ದರೆ, ಇಲ್ಲ ಬಿಗಿನರ್ಸ್ ಇದ್ದರೆ, ಯಾರಾದರೂ ಕಲಿಬೇಕಂತ ಇದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರಾದರೂ ಕಲಿಬೇಕಂತ ಇದ್ದವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇದೇ ಥರ ನಿಮಗೋಸ್ಕರ ಹೊಸ ಹೊಸ ವಿಡಿಯೋಗಳನ್ನು ತೆಗೆದುಕೊಂಡು ಬರ್ತಾ ಇರ್ತೇನೆ. ಯಾರಾದರೂ ಏನಾದರೂ ಪ್ರಾಬ್ಲಮ್ ಇದ್ದರೆ, ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ, ಡೆಫಿನೆಟಾಗಿ ಕೇಳಿ ರಿಪ್ಲೈ ಕೊಡ್ತೇನೆ. Thank you.